ಈಗ ನಾನು ನಿಮಗೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ಹೆಸರು ಕೆ ಜಿ nagalaxmibai ಅಂತ. ವೃತ್ತಿಯಿಂದ ಇವರು ಪತ್ರಕರ್ತರು, ಪ್ರವೃತ್ತಿಯಿಂದ ಭ್ರಷ್ಟಾಚಾರದ ವಿರುದ್ಧ ಹೋರಾಟಕ್ಕೆ ನಿಂತಂತ ಕಲಿಗರು. ಸಾಮಾಜಿಕ ಸಮಸ್ಯೆಗಳನ್ನ ಮೈ ಮೇಲೆ ಎಳೆದುಕೊಳ್ಳೋದು, ಅದರೊಂದಿಗೆ ಹೋರಾಡಿ ಪರಿಹಾರ ಕಂಡು ಹಿಡಿಯೋದು ಅಂದ್ರೆ ಇವರಿಗೆ ಅದೇನೋ ಖುಷಿ ಅಂತೆ. ಪತ್ರಕರ್ತರಾದ್ರೂ ಪತ್ರಕರ್ತರ ಅಕ್ರಮ ಸಂಪಾದನೆ, ಗಳಿಕೆ ವಿರುದ್ಧ ಹೋರಾಟ ಮಾಡಿ ತಮ್ಮ ಸಹವರ್ತಿಗಳನ್ನ ಎದುರು ಹಾಕಿಕೊಂಡು ಅವರ ವೈರತ್ವವನ್ನೇ ಕಟ್ಟಿಕೊಂಡಂಥವ್ರು. ಅನ್ಯಾಯ ಕಂಡ್ರೆ ತಕ್ಷಣ ಸಿಡಿದೇಳ್ತಕ್ಕಂಥ ಇವರನ್ನ ಪತ್ರಿಕಾ ವಲಯದಲ್ಲಿ ಕರೆಯೋದು ಫೈರ್ ಬ್ರ್ಯಾಂಡ್ ಅಂತ. ತಮ್ಮ ವೃತ್ತಿ ಜೀವನದಲ್ಲಿ ನೋಟೆಡ್ ರಾಜಕಾರಣಿಗಳ ಸಹಿತ ಎಂತೆಂಥವ್ರನ್ನೆಲ್ಲ ಎದುರು ಹಾಕಿಕೊಂಡು ಅವರ ಆಕ್ರೋಶವನ್ನೆಲ್ಲ ದಕ್ಕಿಸಿಕೊಂಡು ಮುಂದೆ ಸಾಗಿದ್ದಾರೆ ಅನ್ನೋದೇ ಒಂದು ಅದ್ಭುತ ಅಂತ ಹೇಳ್ಬೋದು ಸ್ನೇಹಿತರೆ. ಸಾಮಾಜಿಕ ಸ್ತರದಲ್ಲಿ ವ್ಯಕ್ತಿಯಾಗಿರದೆ ಶಕ್ತಿಯಾಗಿ ಪರಿಚಯಿಸಿಕೊಂಡಿರ್ತಕ್ಕಂಥ ಈ nagalaxmibai ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದಂಥವರು. ಅಲ್ಲಿಯೂ ಕೂಡ ತಮ್ಮದೇ ಆದಂತಹ ಛಾಪು ಮೂಡಿಸಿ ಸ್ಪಾಟ್ ನಾಗಲಕ್ಷ್ಮಿ ಅಂತ ಹೆಸರನ್ನು ಕೂಡ ಪಡೆದಂಥವರು. ಹೀಗೆ ಮಾಧ್ಯಮ, ಸಾಮಾಜಿಕ, ಸಾಹಿತ್ಯ ಕ್ಷೇತ್ರಗಳಲ್ಲಿ ತಮ್ಮದೇ ಸ್ಟೈಲ್ನಲ್ಲಿ ಕೆಲಸ ಮಾಡಿದ್ರಿಂದ ಈ ಮೂರು ಕ್ಷೇತ್ರಗಳಿಂದ ಹಲವು ಹತ್ತು ಪ್ರಶಸ್ತಿಗಳು ಇವರನ್ನ ಹುಡುಕಿಕೊಂಡು ಬಂದಂಥವು. ಅವುಗಳಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ಮಾಧ್ಯಮ ಸಾಧಕಿ ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಹೂಗಾರ ಸ್ಮಾರಕ ಸಾಹಿತ್ಯ ಪ್ರಶಸ್ತಿ, ಜ್ಞಾನ ಸರೋವರ ಪ್ರಶಸ್ತಿ, ಜರ್ನಲಿಸ್ಟ್ ಪ್ರಶಸ್ತಿ, ಅವ್ವ ಪ್ರಶಸ್ತಿ, ಪ್ರೆಸ್ ಕ್ಲಬ್ನ ಜೀವಮಾನದ ಸಾಧಕಿ ಪ್ರಶಸ್ತಿ ಸೇರಿದಂತೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಂಥವ್ರು.